This was a beautiful journey. ನೀವೆಲ್ಲರೂ ನನ್ನ ಜೊತೆಗೆ ಆ, ಈ ಜರ್ನಿಯಲ್ಲಿ ಭಾಗಿಯಾಗಿದ್ದೀರಾ ಅಂತ ಹೇಳಕ್ಕೆ ನನಗೆ ತುಂಬ ಖುಷಿ ಆಗುತ್ತೆ. ಯಾಕಂದರೆ ಅದು ನಾವು ಪ್ರೆಗ್ನೆನ್ಸಿ ರಿವೀಲ್ ಮಾಡಿದಾಗ್ಲಿಂದಾನು, ಅದಕ್ಕಿಂತ ಮುಂಚೆ ಕಾರ್ಯಕ್ರಮಗಳಿಂದಾನು, ಆ ನಾವೊಂದು ಕೊಡವ ಸಂಪ್ರದಾಯದಲ್ಲಿ ಏನು ಒಂದು ಪ್ರೆಗ್ನೆನ್ಸಿ ರಿವೀಲ್ ಮಾಡಿದ್ವಿ, ಅಲ್ಲಿಂದ ಅದಾದಮೇಲೆ ನನ್ನ ಸಿನಿಮಾ ಪ್ರಮೋಷನ್ಸಿಂದ ಹಿಡಿದು ಫೋಟೋಶೂಟ್ಸಿಂದ ಹಿಡಿದು ಪ್ರತಿಯೊಂದು ಫೇಸಲ್ಲೂ ನೀವೆಲ್ಲರೂ ಭಾಗಿಯಾಗಿದ್ದೀರಾ. ಸೊ ಅದಕ್ಕೆ ಇವತ್ತು ನಮ್ಮ ಮನೆ ಮಹಾಲಕ್ಷ್ಮಿ, ಪುಟ್ಟ ಲಕ್ಷ್ಮಿನ ನಾವು ಮನೆಗೆ ಕರ್ಕೊಂಡು ಹೋಗ್ಬೇಕಾದ್ರೆ ಒಂದ್ಸತಿ ನಿಮ್ಮ ನಿಮ್ಗೆಲ್ಲರಿಗೂ ಒಂದು ಆ, ಈ ಒಂದು ಆಸ್ಪತ್ರೆಯಲ್ಲಿ ನಮ್ಗಾಗಿರುವಂಥ ಒಳ್ಳೆ ಎಕ್ಸ್ಪೀರಿಯನ್ಸ್, ನಮ್ಮ ಡಾಕ್ಟ್ರ್ ಜೊತೆ ಆಗಿರುವಂಥ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಇಲ್- ಇಲ್ಲಿ ಕರೆಸಿದ್ವಿ. ಡಾಕ್ಟರ್ ಸಂಗೀತ ಅವರು, ಅವ್ರು ಹೇಳ್ದಂಗೆ ನನಗೆ ಅವರು ಒಂದು ಆಲ್ಮೋಸ್ಟ್ ಮೂರು ವರ್ಷದಿಂದ ಪರಿಚಯ. ನಾನು ಆ್ಯಕ್ಚುಲಿ ಒಂದು ಆ, ಸಾಕಷ್ಟು ನೀವು ನೋಡ್ತಾ ಇರ್ತೀರ, ಸಾಕಷ್ಟು ಪ್ರಮೋಷನ್ಸ್ಗಳು ಮಾಡ್ತಾ ಇರ್ತೀನಿ, ಸಾಕಷ್ಟು ಇನ್ಸ್ಟಿಟ್ಯೂಷನ್ಸ್ಗಳು, ಸಾಕಷ್ಟು ಹಾಸ್ಪಿಟಲ್ಸ್, ಕ್ಲಿನಿಕ್ಸ್ಗಳ ಪ್ರಮೋಷನ್ಸ್ ಮಾಡ್ತಾ ಇರ್ತೀನಿ. ಸೊ ಡಾಕ್ಟರ್ ಹೀಗೆ ಒಂದು ಪ್ರಮೋಷನಲ್ಲಿ ನಾನು ಅವ್ರನ್ನ ಭೇಟಿಯಾಗಿದ್ದು. ನನಗೆ ಅನ್ಸಿದ್ದು ಏನಂದರೆ, she is very genuine and ನಮಗೆ ಒಂಥರ ಡಾಕ್ಟರ್ ಫೀಲ್. ಈಗ ಡಾಕ್ಟರ್ ಅಂತ ಹೇಳಿದ ತಕ್ಷಣ ಅಯ್ಯೋ ಇಂಜೆಕ್ಷನ್ ಚುಚ್ತಾರೆ ಇವ್ರು, ಹಾಗೆ ಆ ಒಂದು ಭಯ ಇರುತ್ತೆ. ಬಟ್ ಇವ್ರ ಜೊತೆ ಒಂದು ರ್ಯಾಪೋ ಹೇಗೆ ಬಿಲ್ಡ್ ಆಯಿತು ಅಂತ ಹೇಳಿದ್ರೆ, ನನಗನ್ಸಿದ್ದು, ಅವಾಗಿನ್ನೂ ಮದುವೆ ಆಗಿರಲಿಲ್ಲ, ಏನೂ ಇರಲಿಲ್ಲ, ನನಗನ್ಸಿದ್ದು ಏನಂದರೆ ನಾನು ಮದುವೆ ಆಗಿ ನನ್ನ ಮಗು ಇವ್ರ ಕೈಯಲ್ಲೇ ಡೆಲಿವರ್ ಆಗಬೇಕು ಅಂತ ಹೇಳ್ಕೊಂಡು, that was that was what I spoke to her first, and ಹಾಗೆ ಆಯಿತು. ಆ್ಯಂಡ್ ಮದರ್ಹುಡ್ ಹಾಸ್ಪಿಟಲ್ ಇಂದಿರಾನಗರ್ ಕೂಡ ಅಷ್ಟೇ, ತುಂಬಾ ಕೇರ್ ತಗೊಂಡ್ರು ನರ್ಸಿಂಗ್ ಸ್ಟಾಫ್ಸ್ ಎಲ್ಲರೂ. ನಮ್ಮ ನರ್ಸಿಂಗ್ ಸ್ಟಾಫ್ ಅಲ್ಲೇ ಇದ್ದಾರೆ, ಅಂಬಿಕಾ <laughs> ಸೋ ಸ್ವೀಟ್, ಮಾಲಾ ನನಗೆ ಸ್ನಾನ ಮಾಡಿಸ್ತಾ ಇದ್ರು. ಆ್ಯಂಡ್ ಲೈಕ್ ಲಿಟ್ರಲಿ ರಾತ್ರಿ ಆ, ಇನ್ನೊಬ್ರು ಸಿಸ್ಟರು, ರಾತ್ರಿ ಸಿಸ್ಟರ್ ಹೆಸರೇನು ಅಂಬಿಕಾ ಸಿಸ್ಟರ್? ಸುನೀತಾ ಸಿಸ್ಟರ್. ಎಷ್ಟು ಅಂದರೆ ಮಗು, ಯಾಕಂದರೆ ನಮಗೆ ಗೊತ್ತಿಲ್ಲ, ನಾವು ಹೊಸ parents. It is not easy, it is really not easy. ಯಾರ್ಯಾರು ಅಪ್ಪ ಅಮ್ಮಂದ್ರು ಆಗಿದ್ದೀರಾ, ನಿಜವಾಗ್ಲೂ ನಿಮ್ಗೆಲ್ಲರಿಗೂ ದೊಡ್ಡ ಚಪ್ಪಾಳೆ. Great, great, great you are. ಯಾಕಂದರೆ it's not easy. ಮಗುಗೆ ಯಾವಾಗ ಹೊಟ್ಟೆ ಹಸಿಯುತ್ತೆ, ಯಾವಾಗ ಡೈಪರ್ ವೆಟ್ ಮಾಡ್ಕೊಂಡಿದೆ, ಯಾವಾಗ ಏನೂ ಗೊತ್ತಾಗಲ್ಲ ನಮಗೆ, because ನಾವು ಅದರಲ್ಲಿ ಎಕ್ಸ್ಪೀರಿಯನ್ಸ್ ಇಲ್ಲ. ಬಟ್ ಇವರು ಇವರೆಲ್ಲರ ಸಹಾಯ ಇದ್ದಿದ್ದರಿಂದ ನಮಗೆ it was it was easy. ಒಂದು ಬೆಲ್ ಮಾಡಿದ ತಕ್ಷಣ ಓಡ್ ಬರೋರು, ಚೆಕ್ ಮಾಡೋರು, ಏನು ಪ್ರಾಬ್ಲಮ್ ಅಂತ ನಮ್ಗೆ ಎಕ್ಸ್ಪ್ಲೈನ್ ಮಾಡೋರು, ಮಗುನ ಹೆಂಗೆ ರ್ಯಾಪ್ ಮಾಡಬೇಕು ಅಂತ ಹೇಳ್ಕೊಡೋರು. ಸೊ ಬೇಕು, ಈ ಥರದ್ದು ಒಂದು ಹೆಲ್ಪ್ ಬೇಕು. So thank you Motherhood Hospitals, to the whole nursing staff, ಎಲ್ಲರಿಗೂ thank you. Doctor ಸಂಗೀತ ಅವ್ರಿಗೂ thank you. ನಾನು ಪೇಯ್ನ್ ಬಂದಿದ ತಕ್ಷಣ ಅವ್ರಿಗೆ ಫೋನ್ ಮಾಡಿದೆ. ಅವ್ರು ಹೇಳಿದ್ರು, ಟೆನ್ಷನ್ ಬೇಡ, ಏನೂ ಆಗಲ್ಲ, ಆರಾಮಾಗಿ ನಿಮ್ಮ ಮಗುನ ಹೆತ್ ಏನು ಹೇಳೋದು ಆಚೆ ತರೋದು ನನ್ನ ರೆಸ್ಪಾನ್ಸಿಬಿಲಿಟಿ ಅಂತ. ಹಾಗೆ ಮಾಡಿದ್ರು ಅವರು. ನವರಾತ್ರಿ ಮೊದಲನೇ ದಿನ ನಮ್ಮ ಮನೆಯ ಮಹಾಲಕ್ಷ್ಮಿನ ಅವ್ರು ನನ್ನ ನನ್ನ ಕೈ ನನ್ನ ಕೈಗಲ್ಲ, ಭುವನ್ ಕೈ ಕೊಟ್ಟರು ಮೊದಲು. ಸೊ ಎಸ್, ಇವರು ಇದ್ದರು ಆಪ್ರೇಷನ್ ಥಿಯೇಟ್ರಲ್ಲಿ, ನನಗೇನು ಗೊತ್ತಾಗ್ತಿರ್ಲಿಲ್ಲ, ಇವರೆಲ್ಲ ನೋಡಿದ್ರು. But it was a beautiful experience.